ಶಿರಹಟ್ಟಿ ಪಟ್ಟಣದ ಭಾವೈಕ್ಯತೆಯ ಪೀಠವಾಗಿರುವ 13ನೇ ಪೀಠಾಧಿಪತಿಗಳ ಫಕೀರ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ 75ನೇ ವರ್ಷದ ಅಮೃತ ಮಹೋತ್ಸವದ ಕಾರ್ಯಕ್ರಮದ ನಿಮಿತ್ತ ಸಿದ್ಧಗೊಳ್ಳುತ್ತಿರುವಂತಹ ಭಾವೈಕ್ಯತೆಯ ರಥ ಇಡೀ ನಾಡಿನ ತುಂಬ ಸಂಚಾರ ಮಾಡುವಂತಹ ರಥವಾಗಿದೆ. ನಾಡಿನ ತುಂಬ ಭಕ್ತರಿಗೆ ದರ್ಶನವನ್ನು ನೀಡ್ತಾ ಇದೆ. ಐದು ಜನ ಕಲಾವಿದರು ಸೇರಿಕೊಂಡು ಸಿದ್ಧಗೊಳ್ಳುತ್ತಿರುವ ಈ ರಥವನ್ನು ಕಲಾವಿದರಾದ ಪಟ್ಟಣದ ಮ್ಯಾಗೇರಿ ಓಣಿಯ ಕಲಾವಿದ ಮುತ್ತು ಕುಳಿಗೇರಿ, ಚಂದ್ರು ಕಮ್ಮಾರ್, ಲೋಹಿತ್ ಬಡ್ಗೇರ್, ಮುತ್ತು ಬಡ್ಗೇರ್, ಬಸವರಾಜ ನುಲ್ವಿ ಹಲವಾರು ದಿನಗಳಿಂದ ಕಾರ್ಯಕ್ರಮಕ್ಕೆ ಭವ್ಯವಾದ ರಥವನ್ನು ಸಿದ್ಧಗೊಳಿಸುತ್ತಿರುವ ಕಲಾವಿದರು ಈ ರಥವು ನಾಡಿನ ತುಂಬ ಸಂಚರಿಸುತ್ತಿದೆ ಎಂದು ವೀರಬಸವ ಶ್ರೀಗಳು ಹೇಳಿದರು. ವೀರೇಶ್ ಗುಗ್ರಿ, NKS TV4, Shirahatti.
Shri ಜಗದ್ಗುರು ಫಕೀರೇಶ್ವರಾಯ ನಮಃ. ಶಿರಹಟ್ಟಿ ಕ್ಷೇತ್ರದ ಶ್ರೀ ಭಾವೈಕ್ಯತೆ ಪೀಠವಾಗಿರುವ ಶ್ರೀ ಜಗದ್ಗುರು ಫಕೀರೇಶ್ವರ ಮಠದ 13ನೇ ಪೀಠಾಧಿಪತಿಗಳಾದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರ 75ನೇ ವರ್ಷದ ಅಮೃತ ಮಹೋತ್ಸವದ ಕಾರ್ಯಕ್ರಮದ ನಿಮಿತ್ತ ಶ್ರೀಮಠದಲ್ಲಿ ರಥವು ಸಿದ್ಧವಾಗ್ತಾ ಇದೆ. ಭಾವೈಕ್ಯತೆಯ ರಥ ಇಡೀ ನಾಡಿನ ತುಂಬ ಸಂಚಾರವನ್ನ ಮಾಡ್ತದೆ. ಈ ರಥವನ್ನ 4ರಿಂದ 5 ಜನ ಟೀಮ್ ವರ್ಕ್ ಆಗಿ ರಥವನ್ನ ತಯಾರು ಮಾಡ್ತಾ ಇದ್ದಾರೆ. ಕುಳಗೇರಿ ಮುತ್ತಣ್ಣ ಆಗಿರ್ಬೋದು, ಚಂದ್ರು ಕಮ್ಮಾರ್ ಆಗಿರ್ಬೋದು, ಲೋಹಿತ್ ಬಡಿಗೇರ್ ಆಗಿರ್ಬೋದು, ಮುತ್ತಣ್ಣ ಬಡಿಗೇರ್ ಆಗಿರ್ಬೋದು, ಬಸವ ನೂಲ್ವಿ ಆಗಿರ್ಬೋದು, ಹೀಗೆ ಹಲವಾರು ತಿಂಗಳ ಪರ್ಯಂತರ ಶ್ರಮವನ್ನು ವಹಿಸಿ ಈ ಕಾರ್ಯಕ್ರಮಕ್ಕೆ ರಥವನ್ನ ಸಿದ್ಧ ಮಾಡ್ತಾ ಇದ್ದಾರೆ. ಭವ್ಯವಾದ ಸುಂದರವಾದ ರಥ ಈ ನಾಡಿನ ತುಂಬಾ ಸಂಚಾರವನ್ನ ಮಾಡ್ತೈತಿ. ಗುರುಗಳ ದರ್ಶನ ಭಾಗ್ಯ ಎಲ್ಲರಿಗೂ ದೊರಕ್ತೈತಿ ಅಂತ ಹೇಳ್ತಾ ಎರಡು ಮಾತುಗಳಿಗೆ ವಿರಾಮಿಸ್ತೇನೆ.